ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ಯಾರಿಗೂ ನೋಡ್ಲಿಕ್ಕೆ ಆಗಲಾರ್ದಂಥ ಮೂವೀಸ್ ಬಗ್ಗೆ ರಿವ್ಯೂ ಕೊಡ್ತಿದ್ದೇನೆ. ಈ ಥರ ಮೂವಿ ಅವ್ರು ಮಾಡಬಾರ್ದಿತ್ತು, ಬಟ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಮೂವಿ ಬಂದ್ಬಿಟ್ಟು ವಿರಾಟ್. ಈ ಮೂವಿ 2016ರಲ್ಲಿ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಮೂರು ಮಂದಿ ನಾಯಕ ನಟಿಯರು ನಟಿಸಿದ್ದಾರೆ. ಆದರೆ ಈ ಮೂವಿ ಅಂತೂ ಫುಲ್ ಅಟ್ಟರ್ ಫ್ಲಾಪ್ ಅದ ರೀ. ಈ ಮೂವಿ ಯಾವ ರೀತಿಯಪ್ಪ ಅಂದ್ರೆ, ಒಂದು ಸಲ ನೋಡಿದ್ರೆ ಬೋರ್ ಆಗ್ತದೆ ಪಿಕ್ಚರ್, ಆ ಥರ ಅದ ಈ ಮೂವಿ ರೀ. ಈ ಮೂವಿ ಆ್ಯಕ್ಚುಲಿ ಮಾಡಬಾರ್ದಿತ್ತು, ಬಟ್ ಮಾಡಿದ್ದಾರೆ. ಅದರ ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಜಗ್ಗುದಾದ. ಈ ಮೂವಿ ಕೂಡ ಹೇಳ್ಕೊಳ್ಳೋಷ್ಟು ಚೆನ್ನಾಗಿಲ್ಲ ರೀ. ಈ ಮೂವಿ ಹೇಳುವಷ್ಟು ಚೆನ್ನಾಗಿಲ್ಲ. ಈ ಮೂವಿ ಕೂಡ ಫ್ಲಾಪ್ ಆಗಿದೆ. ಈ ಮೂವಿಯಲ್ಲಿ ರವಿಶಂಕರ್ ಸರ್ ತಾತನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆದರೆ ಮೂವಿ ಅಂತೂ ಫುಲ್ ಫುಲ್ ಫ್ಲಾಪ್ ಅದ ರೀ ಇದು ಕೂಡ. ಈ ಮೂವಿನೂ ಯಾರು ನೋಡಿದ್ರು ಭೀ ಯಾರಿಗೆ ಇಷ್ಟ ಆಗಲ್ಲ ರೀ. ಆ ಥರ ಸ್ಟೋರಿ ಅದ. ಸ್ಟೋರಿ ಅಂತೂ ಅಷ್ಟು ಚೆನ್ನಾಗಿ ಭೀ ಇಲ್ಲ. ಮೂವಿದಾಗ ಮೇನ್ ಸ್ಟೋರಿ ಇಲ್ಲ ರೀ. ಹಾಗಾಗಿ ಮೂವಿ ಫ್ಲಾಪ್ ಆಗಿದೆ. ನಮ್ಮ ದರ್ಶನ್ ಸರ್ ಮೂವಿ ಯಾವ ಥರ ಇರ್ಬೇಕಪ್ಪ ಅಂದ್ರೆ ಗಜ, ಬುಲ್ಬುಲ್ ಈ ಥರ ಮೂವಿ ರೀ. ಆ ಥರ ಮೂವಿ ನೋಡ್ಲಿಕ್ಕಂತ ನಮ್ಗೆ ತುಂಬ ಇಷ್ಟ ರೀ. ಇನ್ನು ಈಗ ನೆಕ್ಸ್ಟ್ ಆದರೂ ಮಾಡಲಿ. ಕಾಟೇರ ಅಂತೂ ಅದ್ಭುತವಾಗಿ ಮಾಡ್ಯಾರ ಮೂವಿ. ಕಾಟೇರ ಅಂತೂ ಮಸ್ತ್ ಅದ ರೀ. ನೋಡಮ್ರಿ, ನೆಕ್ಸ್ಟ್ ಮೂವಿ ಡೆವಿಲ್ ಹೊಂಟದ, ಅದು ಹೇಗಿದೆ ಅಂತ. ದರ್ಶನ್ ಅವ್ರ ಮೂವಿ ನಿಮ್ಗೆ ಯಾವ್ದು ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಯಾವ್ದು ಇಷ್ಟ ಇಲ್ಲ ಅಂತ ಕೂಡ ಕಮೆಂಟ್ ಮಾಡಿ ಹೇಳಿ ತಪ್ಪದೆ. ಮೂರನೇ ಮೂವಿ ಬಂದ್ಬಿಟ್ಟು ಕುರುಕ್ಷೇತ್ರ. ಈ ಮೂವಿ ಅಂತೂ ಧಾರಾವಾಹಿ ಇದ್ದಂಗೆ ಅದ ರೀ. ಒಂದೇ ಮಾತನ್ನ ಹೇಳ್ಬೇಕಂದ್ರೆ ಅಷ್ಟು ಚೆನ್ನಾಗಿ ಬಂದಿಲ್ಲ ಈ ಮೂವಿನೂ. ಈ ಮೂವಿದಾಗ ಪಾತ್ರಗಳು ಕರೆಕ್ಟಾಗಿ ಬಂದಿಲ್ಲ ರೀ. ಭೀಷ್ಮ ಕ್ಯಾರೆಕ್ಟರ್ದು ಹಾಗೆ ದ್ರೋಣಾಚಾರ್ಯ ಅವ್ರದ್ದು ಇವೆಲ್ಲ ಸೆಟ್ ಆಗಿಲ್ಲ ರೀ ಕ್ಯಾರೆಕ್ಟರ್ಗಳು. ಈ ಮೂವಿ ಕೂಡ ಫ್ಲಾಪ್ ಆಗಿದೆ ರೀ. ಪೌರಾಣಿಕ ಸಿನಿಮಾದಾಗ ದರ್ಶನ್ ಸರ್ ಆ್ಯಕ್ಟ್ ಮಾಡಿರೋ ಬೆಸ್ಟ್ ಮೂವಿ ಅಂದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೀ. ಅದಂತೂ ಅಲ್ಟಿಮೇಟ್ ಅದ ರೀ ಮೂವಿ. ಆ ಥರ ಮಾಡಬೇಕಿತ್ತು ಕ್ವಾಲಿಟಿ ಗಿಲಿಟಿ ಎಲ್ಲ. ಬಟ್ ಈ ಮೂವಿಯಲ್ಲಿ ಅಷ್ಟು ಕಂಡು ಬಂದಿಲ್ಲ. ನೆಕ್ಸ್ಟ್ ಮೂವಿ ಮಾಡಲಿ, ಸಿಂಧೂರ ಲಕ್ಷ್ಮಣ ಮಾಡತ್ತಾರ, ನೋಡಮ್ರಿ ಅದೇ ಹೆಂಗೆ ಬರ್ತದೆ movie. I am waiting Sindhura Lakshmana. ನಾಲ್ಕನೇ ಮೂವಿ ತಾರಕ್. ಈ ಮೂವಿಯಲ್ಲಿ ಇಬ್ಬರು ನಾಯಕ ನಟಿಯರೇ ನಟಿಸಿದ್ದಾರೆ. ಈ ಮೂವಿ ಕೂಡ ಆ್ಯಾವ್ರೇಜ್ ಅದ ರೀ. ಬಟ್ ಆಗಿನ ಟೈಮ್ನಾಗ ಆ ಮೂವಿ ಕಂಟೆಂಟ್ ಇಷ್ಟ ಆಗಲಿಲ್ಲ ರೀ ಯಾರಿಗೆ ಭೀ. ಆ ಥರ ಅದ ಕಾರಣ ಮೂವಿ ಫ್ಲಾಪ್ ಆಗಿದೆ. ಒಡೆಯ. ಈ ಮೂವಿ ಅಂತೂ ತಮಿಳ್ ಮೂವಿಲಿಂತ ರೀಮೇಕ್ ಆಗಿದೆ ರೀ, ವೀರ ಮೂವಿಲಿಂತ. ಆದರೆ ಈ ಮೂವಿನೂ ಹೇಳಿಕೊಳ್ಳೋಷ್ಟು ಚೆನ್ನಾಗಿಲ್ಲ. ಈ ಮೂವಿ ಕೂಡ ಫ್ಲಾಪ್ ಆಗಿದೆ. ಪ್ರಿನ್ಸ್. ಈ ಮೂವಿ ಕೂಡ ಫುಲ್ ಬೋರಿಂಗ್ ಅದ ರೀ. ಈ ಮೂವಿ ಕೂಡ ಫ್ಲಾಪ್ ಆಗಿದೆ. ಈ ಮೂವಿ ಯಾರಿಗೆಲ್ಲ ಇಷ್ಟ ಆದರೆ ಅವ್ರು ಕಮೆಂಟ್ ಮಾಡಿ ಹೇಳಿ ತಪ್ಪದೆ. ಅಂಬರೀಷ್. ಈ ಮೂವಿ ಕೂಡ ಪಿಕ್ಚರ್ ಕಂಟೆಂಟ್ ಸುಮ್ಮನೆ ಆ್ಯಾವ್ರೇಜ್ ಅದ ರೀ. ಚೆನ್ನಾಗದ ಮೂವಿ, ಬಟ್ ಈ ಮೂವಿ ಕೂಡ ಆ್ಯಾವ್ರೇಜ್ ಹಿಟ್ ಆಗಿದೆ. ಈ ಮೂವಿ ಯಾರಿಗೆಲ್ಲ ಇಷ್ಟ ಅಂತ ತಪ್ಪದೆ ಮಾಡಿ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.